ಡಿ.ವಿ. ನಾರಾಯಣಸ್ವಾಮಿ, ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು. ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದರ ಉದ್ದೇಶ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಾಮರಾಜಪೇಟೆಯಲ್ಲಿ ಶ್ರೀಕಾಂತ್ ಎಂಬ ಹುಡುಗನನ್ನು ಬರ್ಬರವಾಗಿ ಕೊಲೆ ಮಾಡ್ತಾರೆ. ಕೊಲೆ ಮಾಡೋ ವಿಚಾರದಲ್ಲಿ ಪೊಲೀಸರು ಜನರಲ್ ಸಾಯಿಸಿರ್ತಾರೆ. ಪೊಲೀಸರು ಏನು ಮಾಡಿದ್ದಾರೆ ಅಂದರೆ, ಅದನ್ನು PCR act ಹಾಕಿಲ್ಲ, ಅದೊಂದು. ಮತ್ತು ಸುಭಾಷ್ ಅಂತಕ್ಕಂಥ ಹುಡುಗ, ಗೌಚಿನಹಳ್ಳಿ ಹುಡುಗ, ಅವನ್ನ ಕರ್ಕೊಂಡೋಗಿ ಮೋಟ್ಲೂರು ಕ್ರಾಸ್ ಬಳಿ ಬರ್ಬರ ಕೊಲೆ ಮಾಡ್ತಾರೆ. ಅದು ಒಂದು ಅಟ್ರಾಸಿಟಿ ಕೇಸ್ ಹಾಕಿಲ್ಲ. ಮತ್ತೊಂದು, ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಇವತ್ತೇನು ಚಿಮುಲ್ ನಿರ್ದೇಶಕ ಡೈರಿ ವಿಚಾರದಲ್ಲಿ ಬಹಿರಂಗವಾಗಿ ಹೇಳಿದ್ದಾರೆ, ನಾನು ಎಸ್ಟಿಗೊಂದು ಎಸ್ಸಿಗೊಂದು ಕೊಡ್ತೀನಿ ಅಂತ. ಸೋತ್ರೂ ಪರವಾಗಿಲ್ಲ, ನಾನು ಕೊಟ್ಟೇ ಕೊಡ್ತೀನಿ ಎಸ್ಸಿಗೊಂದು ಎಸ್ಟಿಗೊಂದು ಅಂತೇಳಿ ಇವತ್ತು ಅದನ್ನು ತಿರುಚಿ ಪ್ರದೀಪ್ ಈಶ್ವರ್ ಅವರು ಬೇರೆ ಕೊಟ್ಟಿದ್ದಾರೆ. ಅದರ ವಿಚಾರ. ಮತ್ತು ಇವತ್ತೇ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಅಕ್ರಮ ಸಕ್ರಮ ಕಮಿಟಿ ವ್ಯವಸ್ಥಿತವಾಗಿ ಬಂದಿದ್ದು, 24ರಲ್ಲಿ ಒಂದು SC ಹುಡುಗ ಪಿ ನಾರಾಯಣಸ್ವಾಮಿ ಅಂತ ಆಯ್ಕೆ ಮಾಡ್ತಾರೆ. ಮತ್ತು ಮೊನ್ನೆ 26 ಜನವರಿ ಫಸ್ಟ್ ವೀಕಲ್ಲಿ ಬೇರೆಯವ್ರನ್ನ ಆಯ್ಕೆ ಮಾಡ್ತಾರೆ. ಇದೊಂದು ಶಾಸಕರು ನಮಗೆ ದಲಿತರು ಮಾಡಿರುವ ದ್ರೋಹ. ಮತ್ತು ಚಿಕ್ಕಬಳ್ಳಾಪುರ ತಾಲೂಕು ಕಸಬಾ ಹೋಬಳಿ ಬಾರ್ಲಹಳ್ಳಿ ಗ್ರಾಮದಲ್ಲಿ 23 ಕುಟುಂಬಗಳು, ಅಲ್ಲಿ ಹಳೆ ಊರಿದೆ, ಒಂದು ಬಾವಿ ಇದೆ, ಅಲ್ಲಿ ಇದು ಹಳೆ ಪಾಯಗಳಿದ್ದಾವೆ. ಸರ್ಕಾರ ಇವತ್ತು ಏನು ಹೇಳ್ತಾ ಇದೆ, ಏನು ಅಕ್ರಮ ಸಕ್ರಮ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು, ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಏನು ಮಾಡ್ತಾ ಇದೆ ಅಂದರೆ, ಅಲ್ಲಿ ಮನೇಲಿ ಕಟ್ಕೊ ವಾಸ ಮಾಡಕ್ ಬಿಡ್ತಾ ಇಲ್ಲ. ಅಲ್ಲಿ ಏನಾದರೂ ನಾವು ಏನಾದರೂ ಹೋಗಿದ್ರೆ ಪೊಲೀಸರು ಇಮಿಡಿಯೇಟ್ಲಿ ನಮ್ಮ ಮೇಲೆ ಕೇಸ್ ಮಾಡ್ತಾರೆ. ಅದರ ವಿಚಾರವಾಗಿ ಮತ್ತು ಈಗ ಚಿಕ್ಕಬಳ್ಳಾಪುರ ತಾಲೂಕಲ್ಲೇ ಆವಲಗುರ್ಕಿ ಸರ್ವೆ ನಂಬರು 208, 23 ಕುಟುಂಬಗಳು ಸುಮಾರು ತಲಾ 2-2 ಎಕರೆ, ಸುಮಾರು ಎಕರೆಗಳು ಅಲ್ಲಿ ಸಾಗುವಳಿ ಕೋಲಾರ ಜಿಲ್ಲೆ ಇದ್ದಾಗ ಸಾಗುವಳಿ ಆಗಿದೆ. ಅವ್ರು ಇದುವರೆಗೂ ಅಲ್ಲಿ ಪೊಸಿಷನ್ ಬಿಡೋಕ್ಕೆ ಹೋಗೋಕ್ಕೆ ಬಿಡ್ತಾ ಇಲ್ಲ. ಈಶಾ ಫೌಂಡೇಶನ್ ಕಾಂಪೌಂಡ್ ಹಾಕ್ಕೊಂಡು ಅಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ. ಮತ್ತು ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಪತ್ನೂರು ಗ್ರಾಮದಲ್ಲಿ ಮುನಿಯಪ್ಪ ಉರುಪ್ ಮುನಿಗ ಅಂತ ಅವರು ಕ್ರಯ ಮಾಡ್ಕೊತಾರೆ 4 ಎಕರೆ 1 ಗುಂಟೆಯನ್ನು. ಅದೊಂದು ಕ್ರಯ ಮಾಡ್ಕೊಂಡ್ರ ವಿಚಾರದಲ್ಲಿ ಏನಿವತ್ತು ಬಲಾಢ್ಯರು ಭೂಮಾಫಿಯವರು ದರ್ಖಾಸ್ತು ಮೂಲಕ CJ Krishna ಅಂತಕ್ಕಂಥವ್ರು 2 ಬಾರಿ ಸಾಗುವಳಿ ಕೊಡ್ತಾರೆ. ಅದು 482/2ರಲ್ಲಿ 4 ಎಕರೆ ಮುನಿಯಪ್ಪ ಕೊಂಡ್ಕೊಂಡಿದ್ರೆ 2 ಬಾರಿ CJ ಕೃಷ್ಣನ್ಗೆ ಸಾಗುವಳಿ ಕೊಡ್ತಾರೆ. ಇದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ಮನವರಿಕೆ ಮಾಡ್ತಾ ಇದ್ವಿ. ಇದರ ವಿಚಾರದಲ್ಲಿ 15 ದಿವಸ ನಾವು ಗಡುವು ಕೊಡ್ತಾ ಇದ್ವಿ ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ. ಏನೋ ಈಗ SC STಗಳು ಇಬ್ಬರು ಸಾಯಿಸಿದ್ದಾರೆ, ಅದ್ರ ವಿರುದ್ಧ ಎಟ್ರಾಸಿಟಿ ಆಗಬೇಕು. ಮತ್ತು ಈಗ ಏನು ನಾವು ಇಷ್ಟು ಡಿಮ್ಯಾಂಡ್ ಹೇಳಿದ್ದೀವಿ, ಈಡೇರಿಸಿದ್ರೆ ಫೆಬ್ರವರಿ 5ನೇ ತಾರೀಕು ನಾವು ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊತಾ ಇದ್ವಿ, ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಪಿಟಿಷನ್ ಕೇಸ್ಗಳು ಇವತ್ತೇನು ಉಪವಿಭಾಗಾಧಿಕಾರಿಗಳನ್ನು ಪಿಟಿಷನ್ ಕೇಸ್ಗಳು ನ್ಯಾಯವಾಗಿದ್ರೂ ರಾಜಾರೋಷವಾಗಿ ಆ ಕಡತಗಳನ್ನು ಬಹಿರಂಗವಾಗಿ ಘೋಷಣೆ ಮಾಡಿ ಬೇರೆಯವರಿಗೆ ಮಾಡ್ತಕ್ಕಂಥ ವಿಚಾರ ಕೈಗೆತ್ತಿಕೊಂಡು ನಾವು ಹೋರಾಟ ಮಾಡಿ ಸಿದ್ಧವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಮಹಾನಾಯಕ ಡಾಕ್ಟರ್ BR Ambedkar ಸೇನೆ ವತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.